ನಮ್ಮ ರಾಜ್ಯಕ್ಕೆ ಇನ್ಚಾರ್ಜ್ ಸೆಕ್ರೆಟರಿ ಸುರ್ಜೇವಾಲಾ ಸರ್ ಇವತ್ತು ಕೆ ಪಿ ಸಿ ಸಿ ಆಫೀಸ್ನಲ್ಲಿ ಕರೆಸಿ ನಮ್ಮ ಮುನ್ಸಿಪಾಲ್ಟಿ ಡಿಪಾರ್ಟ್ಮೆಂಟ್ ಎರಡು ವರ್ಷದಿಂದ ಏನೇನು ಡೆವಲಪ್ಮೆಂಟ್ ಮಾಡಿದ್ದೀರಿ ಏನು ಕೆಲಸ ಮಾಡಿದ್ದೀರಿ ಪಬ್ಲಿಕ್ ಆಗಲಿ ಡಿಪಾರ್ಟ್ಮೆಂಟ್ ಎಲ್ಲ ರಿವ್ಯೂ ಮೀಟಿಂಗ್ ಬಗ್ಗೆ ಚರ್ಚೆ ಮಾಡಿದ್ದರು ಈ ಚರ್ಚೆಯಲ್ಲಿ ನಾನು ಡಿಟೇಲ್ ಎರಡು ವರ್ಷದಲ್ಲಿ ನನಗೆ ಏನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ ಮತ್ತು ಡಿಪಾರ್ಟ್ಮೆಂಟಲ್ಲಿ ಹೊಸ ಸ್ಕೀಮ್ಸ್ ಏನೇನು ಮಾಡಿದ್ದಾರೆ ಅಂತ ಕೇಳಿದರು ನಾನು ಫಸ್ಟ್ ಇಡೀ ಸ್ಟೇಟ್ನಲ್ಲಿ ಎಲ್ಲ ಡಿಸ್ಟಿಕ್ನಲ್ಲಿ ಹೋಗಿ ನಮ್ಮ ಎಲ್ಲ ಕಡೆ ಡಿ ಸಿಗೆ ಗೆ ಕರೆಸಿ ಎಲ್ಲ ಆಫೀಸರ್ ಕರೆಸಿ ರಿವ್ಯೂ ಮೀಟಿಂಗ್ನಲ್ಲಿ ಬೇಸಿಕ್ ನೀಡ್ಸ್ ಏನಿದೆ ಅಂತ ಫಸ್ಟ್ ಮೊದಲೇ ಅದು ಎಲ್ಲ ರೆಡಿ ಮಾಡಿಸಿ ನೈಂಟಿ ಪರ್ಸೆಂಟ್ ಎಲ್ಲ ಸ್ಕೀಮ್ ಕ್ಲಿಯರ್ ಮಾಡಿಸಿದ್ದೀನಿ ಅದರಲ್ಲಿ ಮತ್ತು ಸೆಕೆಂಡ್ ಇಂಪಾರ್ಟೆಂಟ್ ಇಂದಿರಾ ಕ್ಯಾಂಟೀನ್ ಇತ್ತು ಹೊಸ ಇಂದಿರಾ ಕ್ಯಾಂಟೀನ್ ಎಲ್ಲ ಎಮ್ ಎಲ್ ಎ ಷೇತರಿಗೆ ಎರಡು ಮೂರು ಹೊಸ ಇಂದಿರಾ ಕ್ಯಾಂಟೀನ್ ಓಪನಿಂಗ್ ಮಾಡಿಸಿದ್ದೀನಿ ಮತ್ತು ಆ ಥರ ಹೊಸ ಮೊದಲು ಎರಡು ಮೂರು ವರ್ಷದಿಂದ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟು ಎಲೆಕ್ಷನ್ನೇ ಆಗಿದ್ದಿಲ್ಲ ಆ ಥರ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಸಿಕ್ಸ್ ಕಡೆ ಎಲೆಕ್ಷನ್ ಆಗಿದ್ದಿಲ್ಲ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಅದು ಎಲೆಕ್ಷನ್ ಸುಪ್ರೀಂ ಕೋರ್ಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ಲಿಂದ ಮೂರು ವರ್ಷಗಳಿಂದ ಪೆಂಡಿಂಗ್ ಇತ್ತು ಅದು ಕ್ಲಿಯರ್ಸ್ ಮಾಡಿ ಎಲ್ಲ ಎಲೆಕ್ಷನ್ ಮಾಡಿಸಿ ಅಲ್ಲಿ ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ಅಂದರೂ ಫಿಫ್ಟೀನ್ ಫೈನಾನ್ಸ್ ಮತ್ತು ಎಸ್ ಎಫ್ ಸಿ ದುಡ್ಡು ರಿಲೀಸ್ ಆಗ್ತದೆ ಸೆಂಟರ್ ಅದರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅರ್ಧ ಇಲ್ಲಿ ಎಲೆಕ್ಷನ್ ಆಗಿಲ್ಲ ಅಂದರೂ ಅಮೌಂಟ್ ರಿಲೀಸ್ ಆಗಲ್ಲ ಅದು ಕ್ಲಿಯರ್ ಮಾಡಿಸಿದ್ದೀನಿ ಮತ್ತು ಕಾರ್ಪೊರೇಷನ್ ನಾನು ಎರಡು ವರ್ಷದಲ್ಲಿ ಸುಮಾರು ಮುನ್ಸಿಪಾಲ್ಟಿನಲ್ಲಿ ಎಕ್ಸಾಂಪಲ್ ಧಾರವಾಡ ಇದೆ ಇದೆ ಹಾಸನ ಇದೆ ಮತ್ತು ನನ್ನ ಕ್ಷೇತ್ರ ಬೀದರ್ ಇದೆ ಅದು ಮೊದಲು ಸಿ ಎಮ್ ಸಿ ಇತ್ತು ಅದು ಕಾರ್ಪೊರೇಷನ್ ಮಾಡಿಸಿದ್ವಿ ಕಾರ್ಪೊರೇಷನ್ ಮಾಡಬೇಕಂದ್ರೂ ಸುಮಾರು ಟರ್ಮ್ಸ್ ಕಂಡೀಷನ್ ಕ್ಲಿಯರ್ಸ್ ಆಗಬೇಕಾಗ್ತದೆ ಮತ್ತು ಎ ಖಾತಾ ಬಿ ಖಾತಾ ಒಂದು ಅದು ಇತಿಹಾಸಿಕ್ ಇಡೀ ನಮ್ಮ ಭಾರತ ದೇಶದಲ್ಲಿ ಇದು ಮೊದಲನೇ ಸ್ಟೇಟ್ ಇದೆ ನಲ್ವತ್ತೈವತ್ತು ವರ್ಷದಿಂದ ಪಬ್ಲಿಕ್ ಸಫರ್ನಲ್ಲಿದ್ದು ಬಡೂರು ಎಸ್ಪೆಷಲಿ ಯಾಕಂದರೆ ಅವರು ಅಮೌಂಟ್ ಕಡಿಮೆ ಇದೆ ಅಂತ ಯಾರೋ ಏಜೆಂಟ್ ಆಗಲಿ ಮತ್ತು ಕಡಿಮೆ ಸಿಗ್ಲತ್ತಂತ ಹೋಗಿ ಸೈಟ್ ತೊಗೊಂಡು ಅವರಿಗೆ ವಿಥೌಟ್ ಅಪ್ರೂವಲ್ ಅವ್ರು ಕಟ್ಬಿಟ್ಟಿದ್ರು ಲೀಗಲ್ ಇಲ್ಲಿಗಲ್ ಅದಕ್ಕೆ ಮುಖ್ಯಮಂತ್ರಿಗೆ ಮತ್ತು ಕ್ಯಾಬಿಟ್ನಲ್ಲಿ ನಾನು ಮಾತಾಡಿ ರಿಕ್ವೆಸ್ಟ್ ಮಾಡಿ ಒನ್ ಟೈಮ್ ಸೆಟಲ್ಮೆಂಟ್ ಇಡೀ ಸ್ಟೇಟ್ನಲ್ಲಿ ಬಡವರಿಗೆ ಆಗಬೇಕಂತ ಅದು ಕ್ಲಿಯರ್ ಮಾಡಿದ್ದೀನಿ ಅದು ಟೋಟಲ್ ಎ ಖಾತಾ ಅದರಲ್ಲಿ ಈ ಈ ಆಸ್ತಿ ಅಂತ ಕೊಡ್ತಾರೆ ಅದು ಎರಡೂವರೆ ಲಕ್ಷ ಟಿಲ್ ಟುಡೇ ಡೇಟ್ನಲ್ಲಿ ಕ್ಲಿಯರ್ ಆಗಿದೆ ಮತ್ತು ಬಿ ಖಾತಾ ಅಂದರು ಟೋಟಲಿ ವಿಥೌಟ್ ಪರ್ಮಿಷನ್ ಏನೋ ಕಟ್ಬಿಟ್ಟಿದ್ದಾರೆ ಅದು ನಿಯರ್ಲಿ ಎರಡು ಲಕ್ಷ ಅದು ಒಂದು ಫೋರ್ ಮಂತ್ನಲ್ಲಿ ಎರಡು ಲಕ್ಷ ಪಬ್ಲಿಕ್ಗೆ ಅವರಿಗೆ ಕ್ಲಿಯರೆನ್ಸ್ ಆಗಿದೆ ಇನ್ನು ಟೆನ್ ಟ್ವೆಂಟಿ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ ಅದು ತ್ರೀ ಮಂತ್ಸ್ ಟೈಮ್ ಎಕ್ಷನ್ ಕೊಟ್ಟಿದ್ದೀನಿ ಅಂತ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಲೆಗೆಸಿದು ಬರ್ತದೆ ಬೇರೆ ಬೇರೆ ಸ್ಕೀಮ್ ಎಮ್ ಆರ್ ಎಫ್ ಲೆಗೆಸಿ ಫ್ಯೂಚರ್ ಮತ್ತು ಮೇನ್ ಇಂಪಾರ್ಟೆಂಟ್ ನಾನು ಕ್ಯಾಬಿನೆಟ್ನಲ್ಲಿ ಮತ್ತು ಎಲ್ಲ ಡಿಸ್ಟಿಕ್ನಲ್ಲಿ ಹೋಗಿ ಎಲ್ಲ ಮುನ್ಸಿಪಾಲ್ಟೀಸ್ ಆಗಲಿ ಟಿ ಎಮ್ ಸಿ ಸಿ ಎಮ್ ಸಿ ಅವರಿಗೆ ನಲ್ವತ್ತೈವತ್ತು ವರ್ಷಾಲಿಂದ ಯಾವಾಗಲೂ ಸರ್ಕಾರೇ ಸಪೋರ್ಟ್ ಮಾಡತ್ತದ ಹಣ ಯಾವಾಗಲೂ ನೀವು ಸ್ವಂತ ಹೆಂಗ ಕಾರ್ಪೊರೇಷನ್ ಆಗಲಿ ಮತ್ತು ಬಿ ಬಿ ಎಮ್ ಪಿನಲ್ಲಿ ಅವರು ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಸ್ವಂತ ಟೆಲಿ ಟ್ಯಾಕ್ಸ್ ಆಗಲಿ ಬೇರೆ ಬೇರೆ ಅಮೌಂಟ್ ಕಲೆಕ್ಷನ್ ಮಾಡಿ ಅವರು ಅವ್ರದ್ದು ಅದೇ ದುಡ್ಡಿನಲ್ಲಿ ಅವರು ಎಲ್ಲ ಎಕ್ಸ್ಪ್ರೆಸ್ ಮಾಡ್ತಾರೆ ಆದರೂ ಸಿ ಎಮ್ ಸಿ ಟಿ ಎಮ್ ಸಿ ನಲ್ಲಿ ಈ ಥರ ಇಲ್ಲ ಸರ್ಕಾರದಿಂದ ಹಣ ದುಡ್ಡು ಹೋಗ್ತದೆ ಮಾಡಬೇಕಂತ ಫ್ಯೂಚರ್ ಪ್ಲ್ಯಾನ್ ಇದೆ ಎಲ್ಲ ನೋಡಿ ನೀವು ಸುಮಾರು ನೈಂಟಿ ಪರ್ಸೆಂಟ್ ನೈಂಟಿ ಫೈವ್ ಪರ್ಸೆಂಟ್ ಡಿಸ್ಟಿಕ್ ಡಿಸ್ಟಿಕ್ ವಿಸಿಟ್ ಮಾಡಿದ್ದೀರಿ ಕೆಲಸ ಮಾಡಿದ್ದೀರಿ ನೀವು ನನಗೆ ಓಕೆ ಅಂತ ಹೇಳಿದ್ದಾರೆ ಗುಡ್ ನಾವು ಸ್ವಲ್ಪ ನೀವು ಇನ್ನ ಹೆಸರು ತೊಗೋಬೇಕಂತ ಇಲ್ಲ ಇಲಾಖೆ ಬಗ್ಗೆ ಕೊಟ್ಟಿಲ್ಲ ಅವರು ಸ್ವಲ್ಪ ದುಡ್ಡು ಕೊಡಬೇಕು ಇಲಾಖೆಯಿಂದ ಹೇಳಿದ್ದಾರೆ ಶಾಸಕರು ಹೇಳಿದ್ದಾರೆ ಮತ್ತು ಎಲ್ಲಿ ಚಿಕ್ಕ ಮುಖ ಏನೋ ಕಂಪ್ಲೇಂಟ್ ಇದ್ದರೂ ನಾನು ಇಮಿಡಿಯೇಟ್ಲಿ ಅಟೆಂಡ್ ಮಾಡಿದ್ದೇನೆ ಸುಮಾರು ಕೆಲಸ ಇರ್ತದೆ ಯಾವ್ಯಾವ ಏರಿಯಾನಲ್ಲಿ ಹೊಸ ಹೊಸ ಕಾಲೋನೀಸ್ ಬಿಲ್ಡಪ್ ಆಗ್ತದೆ ಆ ಕಾಲೋನೀಸ್ನಲ್ಲಿ ರೋಡ್ ಡ್ರೈನ್ ಲೈಟ್ ಬಗ್ಗೆ ಚರ್ಚೆ ಆಗಿದೆ ಯಾಕಂದರೆ ಸುಮಾರು ಕಾಲೋನಿನಲ್ಲಿ ಅವರು ಲೇಔಟ್ ಪರ್ಮಿಷನ್ ಇಲ್ಲ ಆ ಥರ ಅಂತ ವಾಟರ್ ಲೈನ್ ಹಾಕಬೇಕು ಹೊಸ ವಾಟರ್ ಟ್ಯಾಂಕ್ ಕಟ್ಟಬೇಕಂತ ಎಮ್ ಎಲ್ ಎ ಅವರು ಸಜೆಷನ್ ಹೇಳಿದಾರಂತೆ ಅದು ಎಲ್ಲ ಇಮಿಡಿಯೇಟ್ಲಿ ಎಲ್ಲಿ ಇದೆ ಅದು ಮಾಡ್ತೀರಿ ನನ್ನ ಬರ್ಗೆ ಅವರು ನನಗೆ ಗುಡ್ ಅಂತ ಹೇಳಿದ್ದಾರೆ ಓಕೆ ಸಮಾಧಾನ ತಂದಿದೆ ಹಾಂ ಸಮಾಧಾನ ಹೇಳಿದ್ದಾರೆ ಸಮಾಧಾನ ಹೇಳಿದೆ ನೀವು ಹೇಳಿದಂತಹ ಕೆಲಸಗಳ ಬಗ್ಗೆ ಅವ್ರು ಅವ್ರಿಗೆ ಸಮಾಧಾನ ಆಗಿದೆ ನನ್ನ ಇದಕ್ಕಿಂತ ನಾ ಹೇಳಿದಕ್ಕಿಂತ ಮೊದಲು ಅವರು ಮಾಹಿತಿ ಎಲ್ಲ ಡೀಟೇಲ್ ತೊಗೊಂಡ್ಬಿಟ್ಟಿದ್ದಾರೆ ಒಂದು ವಾರ್ಲಿಂದ ಡಿಪಾರ್ಟ್ಮೆಂಟ್ ಆಗಲಿ ಮತ್ತು ಎಲ್ಲ ಎಮ್ ಎಲ್ ಎಸ್ ಆಗಲಿ ಮತ್ತು ಅವ್ರದ್ದು ಒಂದು ಇಡ್ಲಿಜಸ್ ಸ್ಕೀಮೇ ಇದೆ ಇಲ್ಲಿ ಯಾರ್ಯಾರು ಮಿನಿಸ್ಟರ್ ಹೆಂಗೆ ಮಾಡ್ಲತ್ತಾರಂತ ಮತ್ತು ನಮ್ಮದು ಸ್ವಭಾವ ನೋಡಿ ಇಲ್ಲ ನೀವು ಎಲ್ಲ ಒಳ್ಳೆ ಎಲ್ಲರಿಗೆ ಒಳ್ಳೆಯ ರೆಸ್ಪೆಕ್ಟ್ ಕೊಡ್ತೀರಿ ಒಳ್ಳೆ ರೀತಿಯಲ್ಲಿ ನಾವು ಅಂತ ಎಲ್ಲ ಎಮ್ ಎಲ್ ಎಸ್ ಹೇಳಿದ್ದಾರೆ ಅದರಿಂದ ಐ ಆಮ್ ವೆರಿ ಹ್ಯಾಪಿ ಇದು ಮುಂದೆ ಕಂಟಿನ್ಯೂ ಮಾಡಿ ಅಂತ ಸಿಗ್ತೀರಾ ಸರ್ ಸಿಗ್ತೀನಿ ಸರ್ ಹಂಡ್ರೆಡ್ ಪರ್ಸೆಂಟ್ ನಾನು ಯಾವಾಗಲೂ ನೈಂಟಿ ಪರ್ಸೆಂಟ್ ಸಿಗ್ತೀನಿ ಇಲ್ಲೇ ಇರ್ತೇನೆ ಆಫೀಸ್ನಲ್ಲಿ ಆಗಲಿ ಮನೇಲೇ ಆಗಲಿ ಮತ್ತು ನಾನು ಸ್ವಂತ ಎಲ್ಲ ಶಾಸಕರಿಗೂ ಫೋನ್ ಮಾಡಿ ಹೇಳ್ತೇನೆ ನಿಮ್ಮ ಕ್ಷೇತ್ರಕ್ಕೆ ನಾನು ಬರ್ಲತ್ತೀನಿ ವಿಸಿಟ್ ಮಾಡ್ಲತ್ತೀನಿ ನಿಮ್ಮ ಡಿಸ್ಟಿಕ್ಗೆ ವಿಸಿಟ್ ಮಾಡ್ಲತ್ತೀನಿ ಪಾರ್ಟಿ ಪಕ್ಷ ನಾನು ನೋಡೋಲ್ಲ ಎಮ್ ಎಲ್ ಸಿ ಆಗಲಿ ಎಮ್ ಎಲ್ ಎ ಆಗಲಿ ಎಲ್ಲರಿಗೆ ನಾನೇ ಮಾತಾಡಿ ಈ ಥರ ಮೀಟಿಂಗ್ ಇದೆ ಏನೇ ನಿಮ್ಮ ಸಮಸ್ಯೆ ಇದ್ದರೂ ನೀವು ನಿನ್ನ ನಿಮ್ಮ ಡಿಸ್ಟಿಕ್ಗೆ ಬಂದೀನಿ ನೀವು ಬಂದು ಹೇಳಿ ರಿಕ್ವೆಸ್ಟ್ ಲೆಟರ್ ಕೊಡಿ ಎಷ್ಟು ಸಾಧ್ಯತೆ ಅದನ್ನು ನಾನು ಮಾಡ್ತೀನಿ ಅಂತ ಎಲ್ಲ ಡಿಸ್ಟಿಕ್ಗೆ ಹೋಗಿ ರಿವ್ಯೂ ಮೀಟಿಂಗ್ ಮಾಡಬೇಕು ಫಿನಾನ್ಷಿಯಲ್ಕೊಂಡಿವೆ ನೀವು ಅದನ್ನ ಇನ್ನು ಒಂದು ಸ್ಟ್ರೀಮ್ ಲೈನ್ ಮಾಡುವಂತ ಕೆಲಸವನ್ನು ಇದರಿಂದ ಸರಿಯಾಗಿ ಆಗಿಲ್ಲ ಇದು ವಿಶೇಷವಾಗಿ ವಸತಿ ಯೋಜನೆಗಳು ಸಂಬಂಧವಾಗಿ ಜಾರಿ ಆಗ್ತಾ ಇಲ್ಲ ಅಲ್ಲಿ ಬೇಸಿಕ್ ಕಂಪ್ಲೇಂಟ್ಸ್ ಕಂಪ್ಲೇಂಟ್ ಮಾಡಿ ತುಂಬಾ ಬಾಕಿ ಇದೆ ಅಮೃತ ಸ್ಕೀಮ್ಗಳು ಬಾಕಿ ಇದೆ ತುಂಬಾ ಕಂಪ್ಲೇಂಟ್ಸ್ ಎಲ್ಲ ಇದೆ ಇದನ್ನ ನೀವು ಹೇಗೆ ಹೇಗೆ ಅಡ್ರೆಸ್ ಮಾಡಿದ್ದೀರಿ ಇಲ್ಲ ಇದ್ರ ಬಗ್ಗೆ ಚರ್ಚೆ ಆಗಿದೆ ಆಲ್ರೆಡಿ ಹಂಡ್ರೆಡ್ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಅಚೀವ್ಮೆಂಟ್ ಆಗಿದೆ ಎವ್ರಿ ವೇರ್ ಈಗ ಏನಾಗ್ತದೆ ಸಮ್ ಕಡೆ ಕೋರ್ಟ್ ಕೇಸ್ ಹೋಗಿದೆ ಸಮ್ ಕಡೆ ಲ್ಯಾಂಡಿಂಗ್ ಸಮಸ್ಯೆ ಇರ್ತದೆ ನಮ್ಮ ಕಡೆ ಕಾಂಟ್ರಾಕ್ಟರ್ ಬಿಟ್ಟು ಹೋಗಿದ್ದಾರೆ ಆ ಥರ ಎರಡು ಮೂರು ರೀಸನ್ ಇತ್ತು ಅದರಿಂದ ಸ್ವಲ್ಪ ಕಡೆ ಆಗಿರ್ಬೋದು ಅದು ಐ ಅಟೆಂಡಿಂಗ್ ಯಾಕಂದರೆ ನನ್ನ ಹತ್ರ ಅಷ್ಟು ಕ್ಲೋಸು ಎಮ್ ಎಲ್ ಎ ಆಲ್ ಪಾರ್ಟಿ ಎಮ್ ಎಲ್ ಎ ತಾವು ಕೇಳ್ಬೋದು ಎಲ್ಲ ಪಾರ್ಟಿ ಎಮ್ ಎಲ್ ಎ ನನಗೆ ಜೆ ಡಿ ಎಸ್ ಬಿ ಜೆ ಪಿ ಮತ್ತು ನಮ್ಮ ಪಾರ್ಟಿ ಎಮ್ ಎಲ್ ಎಲ್ಲರಿಗೆ ಐ ಎಮ್ ಗಿವಿಂಗ್ ವೆರಿ ಗುಡ್ ರೆಸ್ಪೆಕ್ಟ್ ಮೊದಲಿಂದ ಸ್ವಭಾವ ಇದೆ ಅದು

ನನಗೆ ಬರೋದು ಎಸ್ ಎಫ್ ಸಿ ನಗರು ಟಾನ್ ಅಮೃತ್ ಆ ಥರ ಎಲ್ಲ ಸ್ಕೀಮ್ನಲ್ಲಿ ದುಡ್ಡು ಇದೆ ಅಡ್ವಾನ್ಸ್ನಲ್ಲಿ ದುಡ್ಡು ಅಲ್ಲಿ ಹೋಗಬೇಕು ಮಾಡಿದ ಹೌದು ಎಲ್ಲಕ್ಕೆ ಏನು ಕೆಲಸ ಮಾಡಿದ್ದಾರೆ ಎಲ್ಲ ಸುಮಾರು ಕಡೆ ಏನೋ ಸಮಸ್ಯೆ ಇದ್ದರೂ ಅದು ಹೇಳಿದ್ದಾರೆ ಅದು ಸಮಸ್ಯೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅವರಿಗೆ ಸಮಸ್ಯೆ ಏನಿದೆ ಅಂತ ಅಲ್ಲಿ ಹೊಸ ಹೊಸ ಲೇಔಟ್ ಆಗಿದೆ ಮತ್ತು ಅಲ್ಲಿ ರೋಡ್ ಡ್ರೈನ್ ರೈಟ್ ಮಾಡೋದು ಅದು ಆ್ಯಕ್ಚುಲಿ ಯಾರು ಲೇಔಟ್ ಮಾಡ್ತಾರೆ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ ಇದೆ ಮಾಡ್ಕೊಡೋದು ಬಟ್ ಜನಗೆ ಅಷ್ಟು ಗೊತ್ತಿಲ್ಲ ಅವ್ರು ತಗೊಂಡಿದ್ದಾರೆ ಕಟ್ಬಿಟ್ಟಿದ್ದಾರೆ ಇಲ್ಲಿ ಆ ಥರ